ಇದನ್ನ ಒಂಚೂರು ಡೆಕೋರೇಷನ್ ಮಾಡೋಣ. ಏನಕ್ಕೆ ಕೇಳಿ, ತಮ್ನೇಲ್ ತಮ್ನೇಲ್ ಮಾಡಬೇಕಲ್ಲಪ್ಪ, ನೀವೆಲ್ಲ ತಮ್ನೇಲ್ ನೋಡ್ದಿದ್ರೆ ನೋಡೋದೇ ಇಲ್ಲ. ಆಮೇಲೆ ಏ ಇವನೇನು ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತೀರಾ. ಚೆನ್ನಾಗಿದೆಯಾ? ಏನೋ ಒಂದು ಮಾಡಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಒಂದು ಲೆಗ್ ಪೀಸು. ಹಾಂ, ನಮಸ್ಕಾರ ಸ್ನೇಹಿತರೆ, ಬೇಕಾ ಬಿಟ್ಟಿ ನನ್ನ ಯೂಟ್ಯೂಬ್ ಚಾನಲ್ ನೇಮ್ ನೋಡ್ಬಿಟ್ಟು ಎಲ್ಲ ಹೆದರ್ಕೊಂಬೇಡಿ, ಬೇಕಾ ಬಿಟ್ಟಿ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನಲ್ ನೇಮು. ಇವತ್ತೇನಪ್ಪ ಅಂತಂದರೆ, ಏನೋ ಚೀಲ ಹಿಡ್ಕೊಂಡು ಕೂತ್ಬಿಟ್ಟಿದ್ದೀನಿ. ಕವರು ಕವರು ಇಲ್ಲೇನೋ ಬಿಲ್ಲಿದೆ, ಏನಂತ ನೀವು ನೋಡ್ತಾ ಇದ್ದೀರ ಅಂದರೆ, ಸ್ವಿಗ್ಗಿಯಿಂದ ಈ ಒಂದು ಬಿರಿಯಾನಿ ಪ್ಲಸ್ ಒಂದು ಕಬಾಬು ಆರ್ಡ್ರ್ ಮಾಡಿದ್ದೀನಿ. ಇದು ದೊನ್ನೆ ಬಿರಿಯಾನಿಗೆ ನೂರ ಮೂವತ್ತು ರೂಪಾಯಿ, ಚಿಕನ್ ಕಬಾಬಿಗೆ ನೂರು ರೂಪಾಯಿ. ಎಲ್ಲ ಇದು ಹೋಗ್ಬಿಟ್ಟು ಏನು ಆಫರು ಸಿಕ್ಕು ನನಗೆ ನೂರ ಎಂಬತ್ನಾಲ್ಕು ರೂಪಾಯಿ ಗ್ರ್ಯಾಂಡ್ ಟೋಟಲ್ ಅಂತಾಗಿದೆ. ಮತ್ತು ನನ್ನ ಹತ್ರ ಕೂಪನ್ ಕೋಡ್ ಇತ್ತು, ಅದನ್ನೆಲ್ಲ ಅಪ್ಲೈ ಮಾಡಿದ್ದಕ್ಕೆ ನನಗೆ ಇಷ್ಟು ಇರೋದು ಈ ನೂರ ಎಂಬತ್ನಾಲ್ಕು ರೂಪಾಯಿಗಿನ ಕಡಿಮೆ ಸಿಕ್ಕಿದೆ. ಅಂದರೆ ನೂರ ಹದಿನಾರು ರೂಪಾಯಿಗೆ ನನಗೆ ಇದು ಈ ಏನು ಕವರಲ್ಲಿ ಇರುತ್ತಲ್ಲ ಬಿರಿಯಾನಿ ಪ್ಲಸ್ ಕಬಾಬು ಸಿಕ್ಕಿದೆ. ಎಲ್ಲ ಹಾಫ್ ಆಯಿತು, ಆ ಚಿಕನ್ ಏನು ಫುಲ್ ಅಲ್ಲ, ಹಾಫ್ ಬಿರಿಯಾನಿ ಮತ್ತು ಹಾಫ್ ಚಿಕನ್ ಕಬಾಬ್. ಸರಿ, ಇದನ್ನ ಇವಾಗ ಓಪನ್ ಮಾಡೋಣ. ಓಕೆ, ಇವಾಗ ಸರಿ ಓಪನ್ ಮಾಡಿದೆ. ಟ್ರೈಪಾಡ್ ಸ್ಟ್ಯಾಂಡ್ ಇಲ್ಲ, ಅದಕ್ಕೋಸ್ಕರ ಮೊಬೈಲ್ ಸೈಡಿಗೆ ಇಟ್ಬಿಟ್ಟು ಈ ಕವರ್ ಬಿಚ್ಕೊಂಡು ಇವಾಗ ತೋರಿಸ್ತಾ ಇದ್ದೀನಿ. ಇವಾಗ ಫಸ್ಟ್ ಇಲ್ಲೇನಿದೆ, ಇದು ಮೊಸರು ಕೊಟ್ಟಿದ್ದಾರೆ, ಓಕೆನಾ, ಕವರಲ್ಲಿ. ಇನ್ನೊಂದು ಕವರಲ್ಲಿ ಏನೋ ಸಾಂಬಾರು ಕೊಟ್ಟಿದ್ದಾರೆ, ಓಕೆ, ಸರ್ವ ಕೊಟ್ಟಿದ್ದಾರೆ. ಇದರಲ್ಲಿ kabab ಇದೆ ಅಂತ ಅನಿಸುತ್ತೆ, kabab ಇದೆ. ಅಯ್ಯೋ ದೇವ್ರೆ, ಐವತ್ತು ರೂಪಾಯಿ ಇಷ್ಟೇ kabab ಕೊಟ್ಟಿರೋದು ಇವರು. ಅದಕ್ಕೆ ನೂರು ರೂಪಾಯಿ ಅಂತ ಹಾಕಿ ಐವತ್ತು ರೂಪಾಯಿ kabab ಇದ್ರೊಳಗೆ ಹಾಕಿ ಆಫರ್ ಅಂತ ಹೇಳ್ಬಿಟ್ಟು ನಮಗೆ ಮಾರೋದು. ಇಲ್ಲೇ ಇಲ್ಲೇ ಒಂದು ಬಿರಿಯಾನಿ ಅಂಗಡಿ ಇದೆ ಕೆಳಗಡೆ, ಅಲ್ಲಿ ತೊಗೊಂಡು ಬಂದರೆ ಇದಕ್ಕಿಂತ ಜಾಸ್ತಿನೇ ಕೊಡ್ತಾರೆ. ನೋಡೋಣ ಅದು ಏನಿದೆ ಅಂತ ಹೇಳ್ಬಿಟ್ಟು. ಇಲ್ಲೇನೋ ಕೊಟ್ಟಿದ್ದಾರಲ್ಲಪ್ಪ, ಹ್ಞೂ ಏನೋ ಕೊಟ್ಟಿದ್ದಾರಪ್ಪ, ಏನೋ ಚಟ್ನಿ ಥರ ಇದೆ, ನೋಡೋಣ. ಇಲ್ಲೊಂದು ಹಾಫ್ ಬಿರಿಯಾನಿ ಇದೆ. ಈ ಒಂದೇ ಕೈಯಲ್ಲಿ ತೆಗಿಯೋದಂದರೆ ಕಷ್ಟ, ತೆಗಿತೀನಿ ಒಂದು ನಿಮಿಷ. ಇದು ಬಿರಿಯಾನಿ ಕವರ್ ಸೈಡ್ ಇಟ್ಕೊಳ್ಳೋಣ. ಇದು ಬಿರಿಯಾನಿ, ಬಿರಿಯಾನಿ ಓಪನ್ ಮಾಡೋಣ ಹೆಂಗಿದೆ ಅಂತ ಹೇಳಿ. ಬಿರಿಯಾನಿ ಬಿರಿಯಾನಿ ಹಾಫ್ ಬಿರಿಯಾನಿ ಇರಿ ಒಂದು ನಿಮಿಷ, ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ. ಅದೇ ಆವಾಗಲೇ ಹೇಳಿದ್ನಲ್ಲ, ಏನೋ ಟ್ರೈಪಾಡ್ ಸ್ಟ್ಯಾಂಡ್ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಮೊಬೈಲ್ ಸೈಡ್ಗೆ ಇಟ್ಬಿಟ್ಟು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಅಡ್ಜಸ್ಟ್ ಮಾಡ್ಕೊಳ್ಳಿ, ಚೂರು ಸಬ್ಸ್ಕ್ರೈಬ್ ಮಾಡಿ. ಟ್ರೈಪಾಡ್ ಸ್ಟ್ಯಾಂಡ್ ತೊಗೊಳಕ್ಕೆ ಒಂದು ದುಡ್ಡಾರು ಮಾಡ್ಕೊತೀನಿ. ಓಕೆ, ಹ್ಞೂ ಇದೇ ಬಿರಿಯಾನಿ. ಈ ಬಿರಿಯಾನಿನ ಇವಾಗ ಇದರಲ್ಲಿ ಎಷ್ಟು ಪೀಸ್ ಕೊಟ್ಟಿದ್ದಾನೆ ಏನು ಅಂತ ಹೇಳಿ ನೋಡೋಕ್ಕೆ ತಟ್ಟೆಗೆ ಹಾಕೋಣ.
ತಟ್ಟೆ ರೆಡಿ ಆಯಿತು. ಇವಾಗ ಏನಿಲ್ಲ, ಇದನ್ನು ತಗೊಂಡ್ಬಿಟ್ಟು ಹಿಂಗೆ ಎತ್ಕೊಂಡು ಸುಮ್ಮನೆ ಹಿಂಗೆ ಹಾಕೋದು. ಒಂದು ಬ್ಯಾಚುಲರ್ಸ್ ಲೈಫ್, ಏನು ಮಾಡೋದು, ನಾವೇ ಅಡುಗೆ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಬರೀ ಸ್ವಿಗ್ಗಿ, ಹೊರಗಡೆ ಊಟ ಇದನ್ನೇ ಮಾಡೋದು. ಎಷ್ಟು ಉಳಿದಿದೆ ಇದು ನೀನು ವೇಸ್ಟ್ ಮಾಡಲ್ಲ, ಆಮೇಲೆ ಹಾಕ್ಕೊತೀನಿ. ಮತ್ತು ಅದನ್ನ ಇವಾಗ ಇಟ್ಟು ಮತ್ತೆ ಅದನ್ನೆಲ್ಲ ಹಾಕಿ ಆಮೇಲೆ ವೀಡಿಯೋ ಮಾಡೋಕ್ಕೆ ಟೈಮ್ ಆಗುತ್ತೆ. ಓಕೆನಾ? ಈಗ ಇದರಲ್ಲಿ ಏನಿದೆ ನೋಡೋಣ. ಒಂದು ಲೆಗ್ ಪೀಸ್ ಇದೆ. ಐವತ್ತು ರೂಪಾಯಿಗೆ ಒಂದು ಲೆಗ್ ಪೀಸ್ ಕೊಡ್ಬೋದು. ಯಾಕೆಂದರೆ ಇಲ್ಲಿ ಕೆಳಗಡೆ ಅಂಗಡಿಲಿ ಇದೆಯಲ್ಲ, ಕೊಡಲ್ಲ ಅವರು. ಒಂದು ಲೆಗ್ ಪೀಸೆಲ್ಲ ಅವರು ಕೊಟ್ಟು ಬಿಟ್ಟರೆ ಫಿನಿಶ್. ಒಂದು ಎರಡು ಪೀಸ್ ಹಾಕ್ತಾರೆ, ಅದು ಯಾವುದು ನಾವು ತಿಂದೇ ಇರೋದು, ಈ ಕುತ್ತಿಗೆ ರೆಕ್ಕೆ ಅವನ್ನ ಹಾಕಿ ಕಳಿಸ್ಬಿಡ್ತಾರೆ. ರೈಸು ಕ್ವಾಂಟಿಟಿ ಒಂಚೂರು ಚೆನ್ನಾಗೇ ಇಲ್ಲ, ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರೋದು. ಓಕೆ, ಈಗ ಇದಾಯ್ತಾ. ಈ ಸಾಂಬಾರೆಲ್ಲ ಏನು ಓಪನ್ ಮಾಡಿಬಿಟ್ಟು ತೋರಿಸಲ್ಲ ನಾನು. ಇಷ್ಟು ಸಾಂಬಾರು ಕೊಟ್ಟಿದ್ದಾರೆ, ಇಷ್ಟು ಮೊಸರು ಕೊಟ್ಟಿದ್ದಾರೆ. ಈ ಮೊಸರು ನಾನೇನು ತಿನ್ನಲ್ಲ. kabab ಒಂದು ನೋಡೋಣ. ಸೇಮ್ ಮತ್ತೆ ಕಬಾಬಿಗೆ ಏನು ಮಾಡ್ತೀನಿ ಅಂತಂದರೆ, ಇವಾಗ ಮೊಬೈಲ್ ಸೈಡಿಗೆ ಇಡ್ತೀನಿ ಫಸ್ಟು. ಯಾಕೆಂತಂದರೆ ನಂಗೆ ಇಲ್ಲಿ ಓಪನ್ ಮಾಡೋಕ್ಕಾಗಲ್ಲ. ಹ್ಞೂ ಇಷ್ಟು kabab ಕೊಟ್ಟಿದ್ದಾರೆ. ಓಕೆನಾ? ಇದನ್ನ ಇಲ್ಲಿ ಓಪನ್ ಮಾಡಿದೆ. ಇದನ್ನು ಇವಾಗ ಮತ್ತೆ ಪ್ಲೇಟಿಗೆ ಹಾಕೋಣ. ಒಂದು, ಎರಡು, ಮೂರು, ನಾಲ್ಕೈದು, ಆರು. ಓ ಪರವಾಗಿಲ್ಲ, ಒಂದು ಆರು ಪೀಸ್ ಹಾಕಿದ್ದಾರೆ, ಏನು ಇದಿಲ್ಲ, ಲಾಸ್ ಇಲ್ಲ, ಚೆನ್ನಾಗಿದೆ. ಹ್ಞೂ ಇದನ್ನ ಒಂಚೂರು ಡೆಕೋರೇಷನ್ ಮಾಡೋಣ. ಏನಕ್ಕೆ ಕೇಳಿ, ತಮ್ನೇಲ್ ತಮ್ನೇಲ್ ಮಾಡಬೇಕಲ್ಲಪ್ಪ. ನೀವೆಲ್ಲ ತಮ್ನೇಲ್ ನೋಡ್ದಿದ್ರೆ ನೋಡೋದೇ ಇಲ್ಲ. ಆಮೇಲೆ ಏ ಇವನೇನು ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತೀರಾ. ಚೆನ್ನಾಗಿದೆಯಾ? ಏನೋ ಒಂದು ಮಾಡಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಒಂದು ಲೆಗ್ ಪೀಸು. ನೀವು ಆರ್ಡ್ರ್ ಮಾಡ್ಕೊಂಡು ತಿನ್ನೋದಾದರೆ ತಿನ್ನಿ. ಈ ಆರ್ಡ್ರೆಲ್ಲ ಏನು ಮಾಡೋಕೆ ಹೋಗ್ತೀರಾ? ಮನೇಲಿ ಇದೇ ನೂರು ರೂಪಾಯಿ ಕೊಟ್ಟರೆ ಮನೆಗೆ ಒಂದು ಅರ್ಧ ಕೆ ಜಿ ಚಿಕನ್ ಬರುತ್ತೆ. ರೈಸ್ ಹೆಂಗೂ ಮನೇಲಿ ಇರುತ್ತೆ, ನಾವೇ ಅಡುಗೆ ಅಡುಗೆ ಮಾಡ್ಕೊಂಡು ಆರಾಮಾಗಿ ಊಟ ಮಾಡ್ಬೋದು. ಏನಿಲ್ಲ. ಹ್ಞೂ ಚೆನ್ನಾಗಿದೆ. ಸರಿ, ನಾನು ತಿಂತೀನಿ, ಹೊಟ್ಟೆ ಹಸಿತಿದೆ, ಟೈಮ್ ಬೇರೆ ಆಗ್ಬಿಟ್ಟಿದೆ, ಮೂರು ಗಂಟೆ. ಟಾಟಾ, ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ನೋಡೋಣ ಮುಂದಿನ ದಿನದಲ್ಲಿ ಟ್ರೈಪಾಡ್ ಸ್ಟ್ಯಾಂಡೆಲ್ಲ ತೊಗೊಂಡ್ಬಿಟ್ಟು ಒಂದು ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತೀನಿ. ಅಥವಾ ಬೇರೆ ಏನಕ್ಕಾದರೂ ಇದೇ ಥರ ರಿವ್ಯೂಸ್ ಏನಾದರೂ ಮಾಡೋದಕ್ಕೆ ನನಗೆ ಬೇಕಲ್ವಾ, ಅದಕ್ಕೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you.